Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಅಹಮದಾಬಾದಿಂದ ಮತ್ತೊಂದು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಖಾಲಿ ಮಾಡಿ ಬಂದು ಒಂದು ನಾಲ್ಕು ಗಂಟೆಗೆ ಖಾಲಿಯಾಗಿತ್ತು. ಬಂದ್ವಿ ಪಾರ್ಕಿಂಗಿಗೆ. ಲೋಡ್ ಆಯ್ತು ಅಂತ ಹೇಳಿದರು, ಅರ್ಜೆಂಟ್ನಾಗ ಬಂದೆ. ಆದರೆ ಬಾಡಿಗೆ ಕಮ್ಮಿ, ಹಿಮ್ಮತ್ ನಗರ್ಗೆ ಹೋಗಿ ಬರ್ಬೇಕಾಯ್ತು. ನೂರು ಕಿಲೋಮೀಟ್ರ್ ಹೋಗಿ ನೂರು ಕಿಲೋಮೀಟ್ರ್ ಬರಬೇಕು. ಮೂರು ಸಾವಿರದ ಒಂಬೈನೂರು ರೂಪಾಯಿ ಬಾಡಿಗೆಯಿಂದ ನಾನು ಹೋಗೋದೇ ಇಲ್ಲ ಅಂಥೇಳಿ ನಾನು ಸುಮ್ಮನೆ. ಅದು ಅದು ನಮ್ಮ ಟ್ರಾನ್ಸ್ಪೋರ್ಟ್ ಅಲ್ಲ, ಬೇರೆ ಟ್ರಾನ್ಸ್ಪೋರ್ಟ್ನೇನು. ನಮ್ಮನ್ನು ಅಣ್ಣ ಚಿಗಾಡರ್ ಅಂದ್ಕೊಂಬಿಟ್ಟಾನ ಕಮ್ಮಿ ಬಾಡಿಗೆಗೆ ಹೋಗೋಕೆ. ಒಳ್ಳೆ ಬಾಡಿಗೆ ಒಳ್ಳೆ ಬಾಡಿಗೆ ಅಂದ. ಅವಾಗಿದ್ದು ನಾನಿದ್ದು ಒಂದೂವರೆ ಲಕ್ಷ ಬಾಡಿಗೆ ಕೊಡು ಹೋಗ್ತೀನಿ. ಹಿಮ್ಮತ್ ನಗರ್ಗೆ ಹೋಗಿ ಬರ್ಬೇಕಂದ್ರೆ ಮಿನಿಮಮ್ ಒಂದೂವರೆ ಲಕ್ಷ ಇದ್ದರೆ ಹೋಗೋದು ನಾವು, ಇಲ್ಲಾಂದರೆ ಹೋಗೋದಿಲ್ಲ ಅಂತಂದು. ನಿಮ್ಮ ಓನರ್ ಹತ್ರ ಮಾತಾಡ್ತೀನಿ ಅಂತೇಳಿ ನಮ್ಮ ಓನರ್ ನಂಬರ್ ತಗೊಂಡೋದ. ಅಷ್ಟ್ರಾಗೆ ನಮ್ಮದು ಒಂದು ಟೈರ್ ಪಂಚರ್ ಆಗಿಬಿಟ್ಟಿತ್ತು. ಎಲ್ಲ ಅದು ಎಲ್ಲೋ ಸ್ಕ್ರೂ ಹೊಡೆದು ಪಂಚರ್ ಆಗಿಬಿಟ್ಟೈತೆ, ನಾನು ನೋಡಿಲ್ಲ. ಸಣ್ಣ ಗಾಳಿ ಹೋಗೋದು ಯಾವುದೋ ಇಲ್ಲಪ್ಪ, ಗಾ ಯಾಕಪ್ಪ ಗಾಳಿ ಕಮ್ಮಿ ಆಗ್ತದಂತ ನಾನು ನೋಡಿದರೆ ಅದ್ರಾಗ ಇನ್ನೇನು ಬಂದು ಇನ್ನೂ ಗಾಳಿ ಇತ್ತು ಒಂದು ಮೂವತ್ತು ಪೌಂಡು, ಎಲ್ಲ ಹೋಗಿರಲಿಲ್ಲ. ಪೂರ್ತಿ ಗಾಳಿ ಹೋದ್ಮೇಲೆ ಹೊಡೆದ್ರೆ ಟ್ಯೂಬು ಫ್ಲಾಪ್ ಹೋಗ್ಬಿಡ್ತತೆ. ಮತ್ತು ಬಂದು ಟೈರ್ ಪಂಚರ್ ಹಾಕ್ಸಿದ್ವಿ. ಟೈರ್ ಟೈರ್ ಪಂಚರ್ ಹಾಕ್ಸಿ ಹೌಸಿಂಗಿಂದು ಹೊಸ ಟೈರ್ ಹಾಕಿ ಭಾಳ ದಿವಸ ಆಗಿತ್ತು, ಚೇಂಜ್ ಮಾಡಿದ್ದಿಲ್ಲ ನಾನು, ಒಂಚೂರು ಮುಟ್ಟಿದ್ದಿಲ್ಲ, ಹೊರಗೆ ಒಳಗೆ ಮಾಡಿಸಿದೆ. ಇದೇ ನೋಡಿ ಗಾಡಿ ನಮ್ಮದು ಪಾರ್ಕಿಂಗು. ಮಾಮೂಲಿ ಬರೋ ಪಾರ್ಕಿಂಗೇ, ಏನು ಹೊಸ ಪಾರ್ಕಿಂಗ್ ಏನು ಬಂದಿಲ್ಲ ನಾನು. ಇಲ್ಲ ಅಸ್ಲಲ್ಲಿ ಇಲ್ಲಿ ಭವಾನಿ ಭವಾನಿ ಪಾರ್ಕಿಂಗಿಗೆ ಬರೋದು, ಅದೇ ಪಾರ್ಕಿಂಗಿಗೆ ಬಂದಿದ್ದು ನೋಡಿ. ಇವೇ ಟೈರು ಹೊರಗೊಳಗೆ ಮಾಡಿಸಿದ್ದು. ಯಾಕೆ ಗೊತ್ತಾ, ಇಲ್ಲಿ ಸ್ಟೆಪ್ ಹೊಡಿತೈತೆ ನೋಡಿ. ಇದು ಇದು ಹೊರಗಿದ್ದಿದ್ದ ಟೈರು, ಇದು ಒಳಗಿದ್ದಿದ್ದು. ಇಲ್ಲಿ ಅಲ್ಲೇ ಗೊತ್ತಾಗ್ಬಿಡ್ತೈತೆ ಡಿಸ್ಕ್ ಕ್ಲೀನ್ ಆಗಿರೋದು ನಿಮಗೆ. ಡಿಸ್ಕ್ ಗಲೀಜೈತಂದ್ರೆ ಒಳಗಿನ ಟೈರು ಸ್ಟೆಪ್ ಹೊಡಿಯೋದು ಚೇಂಜ್ ಮಾಡಿದೆ. ಮತ್ತು ಇವು ಹೊರಗೆ ಒಳಗೆ ಇದ್ದು, ಇದು ಒಳಗಿದ್ದಿದ್ದ ಟೈರು, ಇದೆ ಒಳಗೈತಲ್ಲ ಅದೇ ಟೈರ್ ಪಂಚರ್ ಆಗಿದ್ದು. ಇವನು ಮತ್ತೆ ಚೇಂಜ್ ಮಾಡಿದೆ, ಗಾಳಿ ಚೆಕ್ ಮಾಡಿಸಿ. ಇವಾಗ ಎರಡು ಲೈಟ್ ಹಾಕಿದ್ದೀನಿ. ಎಲ್ಲಂದರೆ ಹಿಂದೆ ಲೈಟ್ ಇರಲಿಲ್ಲ, ಕೆಳಗಡೆ ಮುಂದೆ ಇದ್ದಂಗೆ ತೋರಿಸ್ತೇನೆ ನೋಡಿ. ಬಂದು ಹಾಕಿ ಎಲ್ಲ ಸ್ನಾನ ಮಾಡ್ಕೊಂಬಂದು ಇಲ್ಲಿ ಕಾಣಿಸ್ತಿದೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಇದೇ ಲೈಟು. ಈ ಕಡೆ ಒಂದು, ಆ ಕಡೆ ಒಂದು, ಎರಡು ಕಡೆಗೆ ಹಾಕಿದ್ನಿ. ಸೆಂಟ್ರಿಗೆ ಇನ್ನೊಂದು ಹಾಕ್ಬೇಕಾಯ್ತು. ನಾನು ಸ್ಕ್ರೂ ತರಕ್ಕೆ ಹೋಗಿದ್ದೆ, ಸ್ಕ್ರೂ ನಾಲ್ಕೇ ನಾಲ್ಕು ಸ್ಕ್ರೂ ತಂದುಬಿಟ್ಟಿದ್ನಿ. ಅಲ್ಲಿ ಸ್ಕ್ರೂನೇ ಸಿಕ್ಕಲಿಲ್ಲ. ಸ್ಕ್ರೂ ತಂದಮೇಲೆ ಮತ್ತೆ ಈಗ ಇದ್ರ ನೀಟಿಗೆ ಇಲ್ಲಿ ಒಳಗೊಂದು ಹಾಕೋಣಂತ, ಸೆಂಟ್ರಿಗೆ ಒಂದು, ಅದು ಸೆಂಟ್ರಿಗೆ ಡಿಮಂಡಿ ಪುಡಿ ಅದು ಹಾಕ್ತೀನಿ, ಸಾದಾ ಹಾಕೋದು ಬೇಡ. ಆ ಕಡೆ ತೋರಿಸ್ತೀನಿ ಬನ್ನಿ. ಇವು ಟೈರು ಸ್ಟೆಪ್ ಹೊಡಿತದ ಗುರು, ಫ್ರಂಟ್ನೇವನು ಇವನು ಒಂಥರ ಚೇ ಒಂದ್ಸಲಿ ಚೇಂಜ್ ಮಾಡಬೇಕು. ಚೇಂಜ್ ಮಾಡಿ ಅಂದರೆ ನಮ್ಮ ಓನರ್ಗೆ ಹೇಳಿದ್ದೀನಿ, ಒಂದು ಜೊತೆ ಹೊಸ ಹಾಕೋಣ, ಅವ್ನು ತೆಗ್ದು ಹಿಂದಕ್ಕೆ ಹಾಕೋಣ ಅಂತ ಹೇಳಿದ್ನಿ. ಅವು ಚೆಕ್ ನಟ್ ಲೂಸ್ ಆಗಿದಾವನ ಚೆಕ್ ಮಾಡಿಸಿಲ್ಲ. ಇವು ಲೂಸ್ ಆಗಿಬಿಟ್ಟಿದ್ದು ಗುರು ಚೆಕ್ ನಟ್ಟು. ಇವನ್ನೆಲ್ಲ ಚೆಕ್ ನಟ್ ಟೈಟ್ ಮಾಡಿಸಿದ್ವಿ ಒಂದ್ಸಲಿ. ಈಗ ಅವನ್ನ ಟೈಟ್ ಮಾಡ್ಸೋಣ ಹೋಗಿ.
ಲಿಫ್ಟಿನ ಟೈರ್ ಹೆಂಗಾಗ್ಬಿಟ್ಟಿದಾವೆ ನೋಡಿ ಗುರು. ಲಿಫ್ಟಿನ ಟೈರು ಏನೇನು ಇಲ್ಲ, ಎಲ್ಲ ಫುಲ್ ನೋಡಿ ಯಾವ ಥರ ಸ್ಟೆಪ್ ಹೊಡೆದಿದ್ದಾವೆ. ಇವಂತ ಇವು ಎಲ್ಲ ಹಿಂದೆ ಹಿಂದೆ ಮುಂದೆ ಸೌದವು. ಇದು ಚೆನ್ನಾಗೈತೆ. ಇನ್ನೊಂದು ಟೈರ್ ಎಲ್ಲ ಹಾಕಿದ್ದೀನಿ ಅಂದರೆ, ಅಲ್ಲ ಟೈರ್ ಅಲ್ಲ ಗುರು, ಲೈಟು ಇಲ್ಲಿದೆ ನೋಡಿ, ಇದೆ ಇನ್ನೊಂದು ಲೈಟು. ಎರಡು ಚೆನ್ನಾಗಿ ಕಾಣುತ್ತೆ. ಯಾರೋ ಒಬ್ಬರು ಟೈರ್ ತೋರಿಸಿ ಟೈರ್ ತೋರಿಸಿ ಅನ್ನೋರು, ಟೈರ್ ತೋರಿಸ್ತಿದ್ದೀನಿ ನೋಡಿ, ಇವೇ ಟೈರು. ಇನ್ನೊಂದ್ಸಲಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಕ್ಲೀನಾಗಿ ಹೆಸರು ನೋಡ್ಕೊಂಬಿಡಿ. ಇವೇ ನೋಡಿ ಟೈ, ಇದು ಟೈರು, ಹೈಬ್ರಿಡ್ ಟೈರ್ ಅಂತಾರೆ ಇವನ್ನ. ಪ್ಲಸ್ ಅಲ್ಟ್ರಾ ಮೈಲೇಜ್ ಟೈರ್ ಅಂತ ಗುರು, ನನಗೆ ಗೊತ್ತಿಲ್ಲ ಅದು ಹೆಸರು, ಮೋಸ್ಟ್ಲಿ ಇದೇ ಇರ್ಬೋದೇನು ನೋಡಿ. ಇವೆಲ್ಲರಾಗೆ ನಿಮಗೆ ಗೊತ್ತಾಗುತ್ತೆ. ನಾವು ಹಾಕೋದು ಜೆ ಕೆ ಟೈರೇ ಜಾಸ್ತಿ, ಜೆ ಡಿ ಇ ಪ್ಲಸ್ಸು. ಇವು ಚಾಸಿ ಟೈರ್ ಬಂದವು ನೋಡಿ. ನಮ್ಮ ಗಾಡಿ ಹೆಂಗೆ ಕಾಣಿಸ್ತಿದೆ. ಇಲ್ಲಿ ಬಿಸಿಲೇ ಇಲ್ಲ ಗುರು, ಲೈಟಾಗಿ ಬಿಸಿಲು ಬೀಳ್ತಿರೋದು ನೋಡಿ. ಸೂರ್ಯ ಇವಾಗ ಬಂದಾನ ಲೈಟಾಗೆ. ಇಷ್ಟ ತಕನ ಎಲ್ಲ ಮಂಜು ಬಿದ್ದುಬಿಟ್ಟಿತ್ತು. ಈ ಚಳಿಗೆ ಸ್ನಾನ ಮಾಡಿ ಬಂದ್ವಿ. ನಮ್ಮ ಹುಡುಗ ಬರ್ತಿದ್ದಾನೆ. ಇವಾಗೇನು ತಿಂಡಿ ಮಾಡ್ಬೇಕಷ್ಟೇ. ತಿಂಡಿ ಮಾಡಿ ಅಲ್ಲಿ ಮೇಲ್ಗಡೆ ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಅದೇ ಬಿಲ್ಡಿಂಗ್ನಾಗ ನಮ್ಮದು ಆಫೀಸ್ ಇರೋದು. ಆಮೇಲೆ ಆಫೀಸಿಗೆ ಹೋಗೋಣ, ಫಸ್ಟ್ ತಿಂಡಿ ಮಾಡೋಣ ಬನ್ನಿ. ಲೋಡಿಂಗ್ ಏನು ಇದ್ದಂಗಿಲ್ಲ ಇವತ್ತು. ನನ್ನಿಂದ ಒಂದು ದಾವಣಗೆರೆ ಗಾಡಿ ಕಾಣ್ತಿದ್ದೆ ನೋಡಿ, ನಮ್ಮ ಹುಡುಗ ಆ ಗಾಡೀಲಿ ಹೋಗಿದ್ದ, ಇಳಿದು ಬರ್ತಿದ್ದಾನೆ. ಟಮಾಟೆ ಖಾಲಿಯಾಗಿದ್ದು ತಕೊಬಂದು ಅಡುಗೆ ಮಾಡಬೇಕು. ಲೋಡಿಂಗ್ ಹೇಳೋದಾಗಿದ್ರೆ ಇಷ್ಟೊತ್ತಿಗೆ ಹೇಳ್ಬೇಕಾಗಿತ್ತು. ತಿರ್ಗಾ ಬಂದಿದ್ದ ಟ್ರಾನ್ಸ್ಪೋರ್ಟ್ನೇನು ನಾಲ್ಕು ಸಾವಿರ ಕೊಡ್ತೀನಿ ಹೋಗು ಅಂತೇಳಿ. ನಮ್ಮ ಸೌಕರ್ರು ಬೇಡ ಬಿಡಪ್ಪ, ಗೊತ್ತಿಲ್ಲ ಟ್ರಾನ್ಸ್ಪೋರ್ಟ್ನಾಗ ಲೋಡ್ ಮಾಡಬಾರ್ದು, ನೂರು ರೂಪಾಯಿ ಕಮ್ಮಿ ಆಗಲಿ ಬಾಡಿಗೆ, ಒಂದು ದಿವಸ ಆಲ್ಟ್ ಆಗಿಬಿಡಲಿ, ಟೆನ್ಷನ್ ತಗೊಂಬಾರ್ದು, ನಮ್ಗೆ ಗೊತ್ತಿರತ್ತಾಗ ಲೋಡ್ ಮಾಡೋಣ, ಗೊತ್ತಿಲ್ದತ್ತಾಗ ಲೋಡ್ ಮಾಡಿ ಈಗ ನಾವು ಅವನಿಗೆ ನಾವು ಆ ಆಫೀಸ್ನಾಗ ಎಂದೂ ನೋಡಿ ತುಂಬಿಲ್ಲ, ನಮಗೆ ಪರಿಚಯ ಇಲ್ಲ, ನಾವು ಅಕಸ್ಮಾತ್ರ ಲೋಡ್ ಮಾಡ್ತೀವಿ, ಟೈಲ್ಸಿನ ಬಾಡಿಗೆ ಮುಂದೆ ಬಾಡಿಗೆ ಸಿಗುತ್ತಂತೇಳಿ ಅವ್ನು ಬಾಡಿಗೆ ಹಾಕ್ಸ್ಕೊಂಡು ನಮಗೆ ಮೋಸ ಮಾಡಿದ್ರೆ ಏನು ಮಾಡ್ತೀರಿ ಗುರು? ನಮಗೊಂದೇ ಅಲ್ಲ, ಮಸ್ತು ಆಗಿದ್ದಾವೆ ನಮ್ಮ ಫ್ರೆಂಡ್ಗಳಿಗೆ. ಈಗ ನಮ್ಮ ಫ್ರೆಂಡ್ ಒಬ್ಬನು ವಾಪಿಲಿ ಲೋಡ್ ಮಾಡಿದ್ದ, ಅವನಿಗೆ ಹದಿನೈದು ಸಾವಿರ ಪೋಂಚಿನ ದುಡ್ಡೇ ಕೊಟ್ಟಿಲ್ಲ, ಎರಡು ತಿಂಗಳಾತು. ಹದಿನೈದು ಸಾವಿರನ ಹನ್ನೆರಡು ಸಾವಿರನ ಬರ್ಬೇಕಂತಿದ್ದ, ಪೋಂಚಿನ ದುಡ್ಡೇ ಕೊಟ್ಟಿಲ್ಲ. ಹಂಗಾದ್ರೆ ಏನು ಮಾಡ್ತೀರಾ? ನಮಗೂ ಹಿಂಗೆ ಮಸ್ತ್ ಪೋಂಚಿನ ದುಡ್ಡು ಹೋಗಿದ್ದಾವೆ, ಐದು ಸಾವಿರ ಹತ್ತು ಸಾವಿರ. ಎಲ್ಲಂದರೆ ನಾವು ಕಲ್ಕತ್ತಾ ಲೈನ್ ಓಡಿಸ್ಬೇಕಾದ್ರೆ ಕಲ್ಕತ್ತಾದಾಗ ನಾವು ತುಂಬಿರೋ ಒಂದು ಪಂಚ್ ದುಡ್ಡು ಬಂದಿಲ್ಲ ಗುರು. ಒಂದು ಹತ್ತು ಸಾವಿರದ್ದು ಮತ್ತು ಒಂದು ಎಂಟು ಸಾವಿರದ್ದು. ನಾನು ಎರಡು ಟ್ರಿಪ್ ಹೋಗಿದ್ದೆ, ನನ್ನವೆರಡು ಮತ್ತು ಆ ಗಾಡಿದೊಂದು, ಮೂರು ಪಂಚಿನ ದುಡ್ಡೇ ಬಂದಿಲ್ಲ ಹೋದಂಗೆ ಅವು.
ಹಂಗೆ ನೋಡಿದರೆ ಹೋಗಿದ್ದಾವೆ. ನಮ್ಮ ಸೌಕರ್ಯ ಹೇಳಲ್ಲ ನನ್ನ ಹತ್ರ, ನನಗೆ ಗೊತ್ತಿದ್ದಾವೆ ಹೇಳ್ದೆ ನಾನು. ಗೊತ್ತಿಲ್ಲ ಟ್ರಾನ್ಸ್ಪೋರ್ಟ್ನಾಗ ತುಂಬಕ್ಕೆ ಹೋಗ್ಬಾರ್ದು. ಹಂಗೆ ಹೋದ್ ಹಂಗೆ ಪೊಂಚಿನ ದುಡ್ಡು ಹೋದ್ಮೇಲೆ ನಮ್ಮ ಸೌಕರ್ರು ಗೊತ್ತಿಲ್ಲದ ಆಫೀಸ್ನಾಗ ತುಂಬೋದು ಬೇಡ ಕಣ ಅಂತಾನೆ. ಬನ್ನಿ ಅಡುಗೆ ಮಾಡೋಣ. ಇವಾಗ ನಮ್ಮ ಟ್ರಾನ್ಸ್ಪೋರ್ಟ್ನವ್ರು ಫೋನ್ ಮಾಡಿ ಭಾಗ್ಯಲಕ್ಷ್ಮಿ ಮಿಲ್ಗೆ ಅಕ್ಕಿ ಐತೆ ಅಂತ ಹೇಳಿದರು. ಭಾಗ್ಯಲಕ್ಷ್ಮಿ ಮಿಲ್ನ ಮೈಸೂರು ರೋಡ್ನಾಗಿರೋದು. ಗಾಡಿ ಫೋಟೋ ಕಳ್ಸಂತ್ರು, ಫೋಟೋ ಕಳಿಸ್ದೆ. ಇವಾಗ ಅಕ್ಕಿ ಲೋಡಿಂಗ್ ಅಂದರೆ ನಮ್ಮದು ಪ್ಲಾಟ್ಫಾರ್ಮ್ ಒಂದು ಸ್ವಲ್ಪ ಗಲೀಜಾಗ್ಬಿಟ್ಟತೆ. ಯಾಕಂದರೆ ನಾನು ನಾಗ್ಪುರ್ನಾಗೆ ಕೋಕ್ ತುಂಬಿದ್ನಲ್ಲ, ಅದನ್ನ ನೀರು ಒಡ್ಸಿಲ್ಲ, ಹಂಗೆ ಬಂದುಬಿಟ್ಟೆ ಲೋಡ್ ಮಾಡ್ಕೊಂಡು, ಅದ್ರ ಮೇಲೆ ಟಾರ್ಪಲ್ ಹಾಕ್ಕೊಂಡು. ಇವಾಗ ಅದೇ ಕೆಲಸ ಮಾಡ್ಬೇಕು, ಟಾರ್ಪಲ್ ಹಾಕಿ ಲೋಡ್ ಮಾಡಬೇಕು. ನಮ್ಮ ಹತ್ರ ಎಕ್ಸ್ಟ್ರಾ ಟಾರ್ಪಲ್ ಇದ್ದಾವೆ. ಅಕ್ಕಿ ಅಂದರೆ ಅದೇನು ಹೈಟ್ ಬರೋಲ್ಲ, ಹೈಟೆಕ್ ಲೆವೆಲ್ ಬಂದರೆ ಜ ಹೆಚ್ಚಾತು. ಅದು ಕೆಳಗೆ ಪ್ಲಾಸ್ಟಿಕ್ ಹಾಸಿ, ಇಲ್ಲಾಂದರೆ ಇಲ್ಲೇ ಸಿಗ್ತವೆ, ಒಂದು ಮುನ್ನೂರು ರೂಪಾಯಿ ಕೊಟ್ಟು ಪ್ಲಾಸ್ಟಿಕ್ ತಗೊಂಬಿಡೋಣ. ತಕೊಂಡು ಹಾಸನ ಅಡಿಗೆ. ಇವಾಗ ಅಡುಗೆ ಮಾಡಿದ್ವಿ. ನಮ್ಮ ಹುಡುಗಕ್ಕೆ ಕಾದೆ, ಅವನು ಸ್ನಾನ ಮಾಡ್ಕೊಂಬರ್ತಾನೆ ಅಂತೇಳಿ ಹೋದವನು ಇನ್ನೂ ಬಂದಿಲ್ಲ. ಊಟ ಮಾಡೋಣ, ಹೊಟ್ಟೆ ಬೇರೆ ಹಸಿತೈತೆ. ಬಟ್ಟೆ ಬೇರೆ ತಂದಿಲ್ಲ ಅವನು, ಹಂಗೆ ಬಂದ್ಬಿಟ್ಟಾನೆ. ಬಟ್ಟೆ ತಗೊಂಬಾರ ಅಂದರೆ ಒಂದು ಒಂದು ಜೊತೆನೂ ಇಲ್ದಂಗೆ. ರೈಸ್ ಬಾತು ಮಾಡಿದ್ದೀನಿ ಗುರು, ಅವರೆಕಾಳು ಅವರೆಕಾಳು ಅಂತೀನಿ, ತೊಗರಿ ಕಾಳು ಉಳ್ದಿದ್ದು ನಿನ್ನೆ ಒಂದು ಸ್ವಲ್ಪ ತೊಗರಿ, ಅದನ್ನ ಎಲ್ಲ ಬಿಡಿಸಿ ಮಾಡ್ತೀನಿ. ಬನ್ನಿ ಊಟ ಮಾಡೋಣ, ಅದನ್ನ ನೋಡೋಣ ಹೆಂಗಾಗೈತೆ ಅಂತೇಳಿ. ನೋಡಿ ಗುರು, ಅವರೆಕಾಳು ಅಲ್ಲ, ಅವರೆಕಾಳು ಬರೀ ಅವರೆಕಾಳು ಬರ್ತದೆ, ತೊಗರಿ ಕಾಳೆಲ್ಲ ಮ್ಯಾಲೆ ಬಂದ್ಬಿಟ್ಟತೆ. ತೊಗರಿ ಕಾಳು ಮೆಣಸಿನ್ಕಾಯಿ ಊಟ ಮಾಡೋಣ ಬನ್ನಿ. ಎಲ್ಲ ಮೆಣಸಿನ್ಕಾಯಿ ಹಣ್ಣಾಗ್ಬಿಟ್ಟಿದ್ವು, ಅವನ್ನ ಹಾಕಿದ್ದೀನಿ. ನಮ್ಮ ಹುಡ್ಗಗೆ ಫೋನ್ ಮಾಡೋಣ ಬನ್ನಿ. ಹಂಗೆ ಲೋಡಿಂಗು ಏನೂ ಆಗಲಿಲ್ಲ ಗುರು, ಇವತ್ತು ಕ್ಯಾನ್ಸಲ್ ಆಯ್ತು. ಆಲೂಗಡ್ಡೆ ಲೋಡಿಂಗ್ ಇತ್ತು ನೋಡಿ ಗುರು. ಹಿಂದೆ ಹಾಕಿದ ಲೈಟು ಇಲ್ಲೊಂದು ಹೋಗೈತೆ, ಇದು ನಾಲ್ಕನಂತ ಬಂದೆ, ಇದು ಹೋಗೈತೆ. ಇದು ನಾಲ್ಕನಂತ ಬಂದರೆ ಬಿಚ್ಚಕ್ಕೆ ಬರಲಿಲ್ಲ. ನೀರಾಗಿ ಕೈ ಬಿಟ್ಟಿದ್ದೀನಿ, ಬೆಳಿಗ್ಗೆ ಹಾಕನಂತೆ. ಅದೊಂದು ಚೇಂಜ್ ಮಾಡ್ಕೊಂಡು ಫುಟ್ ರೋಸ್ಟಿಂದ ಒಂದು ಬೆಳಿಗ್ಗೆ ಹಾಕಿದ್ರತ್ತು. ನೋಡಿ ಹಿಂದ್ಗಡೆ ಹೆಂಗೆ ಕಾಣ್ತಿದೆ ನೋಡಿ ಹೇಳಿ. ಹಿಂದ್ಗಡೆ ಹಾಕಿದ ಲೈಟ್ ಇವೆ ನೋಡಿ ಎರಡು ಕೆಳಗೆ. ಇನ್ನು ರನ್ನಿಂಗಲ್ಲಿ ಸಖತ್ತಾಗಿ ಕಾಣುತ್ತೆ. ಸೆಂಟ್ರಿಗೆ ಒಂದು ಹಾಕ್ಬೇಕು ಗುರು. ಇವಾಗ ಸ್ನಾನ ಮಾಡಿಬಿಟ್ಟಿದ್ನಿ, ಸೆಂಟ್ರಾಗ ತೂರಿದ್ರೆ ಇನ್ನೂ ಗಲೀಜಾಗ್ಬಿಡ್ತು ನಾನು. ಸೆಂಟ್ರಿಗೆ ಎಲ್ಲಿಗಂದರೆ ಕರೆಕ್ಟಾಗಿ ಇಲ್ಲೇ ಇಲ್ಲಿ ಕೆಳಗೆ ಹಾಕ್ಬೇಕು. ಈ ಕಡೆಗೊಂದು ಸೆಂಟ್ರಿಗೆ ಒಂದು ಹಾಕಿದ್ರೆ ಸಾಕು, ಡಿಮಾಂಡಿಗೆ ಪಡೆಯೋದು ಚೆನ್ನಾಗಿ ಕಾಣುತ್ತೆ ನೋಡಿ. ಹಿಂದೆ ಕರೆಕ್ಟಾಗಿ ಅಲ್ಲಿಗೊಂದು ಹಾಕ್ಬಿಟ್ರೆ ಮಸ್ತ್ ಕಾಣುತ್ತೆ ನೋಡಿ. ಕೆಳಗಡೆ ಲೈಟಿಂಗ್ಸು ರನ್ನಿಂಗಲ್ಲಿ ಚೆನ್ನಾಗಿ ಕಾಣುತ್ತಿದೆ. ಆ ಕಡೆ ಒಂದಿದೆ ನೋಡಿ, ಹಿಂದ್ಗಡೆ ಎಲ್ಲ ಆಫ್ ಮಾಡಿದ್ದೀನಿ. ಇವಾಗ ನೋಡೋಣ ಅಂತೇಳಿ ಹಾಕಿದೆ, ನನಗೇನು ಭಾಳ ಇಷ್ಟ ಆಯ್ತು ಗುರು. ಇನ್ನು ರನ್ನಿಂಗಲ್ಲಿ ಸಖತ್ತಾಗಿ ಕಾಣುತ್ತೆ ನೋಡಿ. ಆಫ್ ಮಾಡೋಣ ಬನ್ನಿ ಹೋಗಿ. ಗುಡ್ ಮಾರ್ನಿಂಗ್ ಗೆಳೆಯರೇ.
ನಿನ್ನೆ ಲೋಡ್ ಆಗಿದ್ದಿಲ್ಲ. ನಮ್ಮ ಗಾಡಿ ಆ ಮೂಲೆಗೆ ನಿಲ್ಸಿದ್ದು ಅಲ್ಲೇ ಐತೆ ನೋಡಿ. ಅಗೋ ಅಲ್ಲಿ ಕಾಣ್ತಿದೆಯಲ್ಲ ಸರ್ದಾಜಿ ಗಾಡಿ ಪಕ್ಕದಾಗೆ, ಅಲ್ಲೇ ಬಿಟ್ಟಿದ್ದೀವಿ. ಜಾಗನೇ ಚೇಂಜ್ ಮಾಡಿಲ್ಲ. ಒಂಬತ್ತು ಗಂಟೆ ಆದ್ರೂ ನೋಡಿ ವಾತಾವರಣ ಹೆಂಗೈತೆ, ಫುಲ್ ಕೂಲ್ ವಾತಾವರಣ ಇರೋದು. ಚಳಿ, ಭಯಂಕರ ಚಳಿ ಐತೆ ಗುರು. ಯಾರೋ ಹೋಗೋಣ ಅಂದ್ರೆ ಧೂಳು ಎಬ್ರಿಸ್ತದಾನೆ. ಈ ಕಡೆ ಸೊನ್ನೆ ಗ್ಲಾಸ್ ಬಂದೆ, ಗಾಡಿ ರೈಸ್ ಮಾಡ್ಕೊಂಡು ಧೂಳು ಎಬ್ರಿಸಿದ. ಭಯಂಕರ ಚಳಿ ಐತೆ ಗುರು. ಬೆಳಗಿನ ಜಾವದಾಗ ಭಾರಿ ಚಳಿ ಆಗ್ತತೆ. ಸೂರ್ಯ ಇವಾಗ ಕಾಣ್ತದ ನೋಡಿ ಲೈಟಾಗಿ, ಹೂವಲ್ಲಿ ಕಾಣಿಸ್ತಾ ಇಲ್ಲ ನೋಡಿ ಸರಿಯಾಗಿ. ಹ್ಮ್ ಈಗ ಅಡುಗೆ ಮಾಡ್ಬೇಕು. ಏನಿಲ್ಲ ಅಂದ್ರೆ ಅದನ್ನಂತೂ ಮಾಡಲೇಬೇಕಲ್ಲ ಟೈಮ್ ಟೈಮ್ಗೆ. ಓಕೆ, ಇದು ಸಾಂಬಾರು ಪುಡಿ ಖಾಲಿಯಾಗಿತ್ತು, ತರೋಣ ಅಂತ ಹೋಗ್ತಾ ಇದ್ನಿ. ನಂದು ಇನ್ಸೂರೆನ್ಸ್ ಬೇರೆ ಡ್ಯೂ ಆಗಿತ್ತು, ಅದನ್ನ ಹೊಸ ಇನ್ಸೂರೆನ್ಸ್ ಹಾಕಿ ರಾತ್ರಿ ಪಿ ಡಿ ಎಫ್ ಮಾಡಿದ್ದಾರೆ ನಮ್ಮ ಓನರು. ಇವಾಗ ಹೋಗಿ ಪ್ರಿಂಟ್ ಔಟ್ ತೆಗಿಸ್ಕೊಂಬರ್ಬೇಕು. ಮೇನ್ ಅದೇ ಇರ್ಬೇಕಲ್ಲ ಗುರು, ಹೋಗಿ ತೆಗಿಸ್ಕೊಂಬರೋಣ ಬನ್ನಿ. ಎಲ್ಲ ಗಾಡಿ ಲೋಡ್ಗೆ ಹೋಗಿದ್ದಾವೆ, ನಮ್ದೊಂದೇ ಗಾಡಿ ಇರೋದು ನೋಡಿ. ಪಾರ್ಕಿಂಗ್ ಎಷ್ಟು ಖಾಲಿ ಐತೆ ನೋಡಿ. ಇಲ್ಲೆಲ್ಲ ಗಾಡಿಗಳಿದ್ವು, ಎಲ್ಲ ಲೋಡ್ಗೆ ಹೋಗಿದ್ದಾವೆ. ಅಲ್ಲಿ ಅಣ್ಣಚ್ಚಿ ಗಾಡಿಗಳು, ದೊಡ್ಡ ಗಾಡಿ ಅಂದರೆ ನಮ್ದೊಂದು, ನಮ್ಮ ಪಕ್ಕದಾಗಿರೋದು ಸಿಕ್ಸ್ಟೀನ್ ವೀಲೆ, ಅಣ್ಣಚ್ಚಿ ಗಾಡಿ ಎರಡು ಟ್ವೆಲ್ ವೀಲ್ ನೋಡಿ. ಲೋಡಿಂಗ್ ಭಾಳ ಡಲ್ ಐತೆ. ಹಿಮ್ಮತ್ ನಗರಿಂದ ಟೈಲ್ಸ್ ಐತೆ ಅಂತ ಹೇಳ್ದಾನು, ಫೋನ್ ಮಾಡ್ತೀನಿ ಅಂತ ಹೇಳಿದ್ರು ಇವಾಗ ನಮ್ಮ ಟ್ರಾನ್ಸ್ಪೋರ್ಟ್ನವರು. ಇನ್ನೂ ಫೋನ್ ಮಾಡಿಲ್ಲ, ಆ ಕಡೆಯಿಂದ ಪಾರ್ಟಿ ಫೋನ್ ಮಾಡಿದ ಮೇಲೆ ಮಾಡ್ತೀನಿ ಅಂತ ಹೇಳಿದರು. ಮತ್ತು ಬೆಂಗ್ಳೂರಿಗೆ ಅಕ್ಕಿ ಐತೆ ಅಂದಿದ್ದು, ಅಕ್ಕಿದು ಏನೋ ಅಡ್ರೆಸ್ಸೇ ಇಲ್ಲ. ಆಲೂಗಡ್ಡೆ ಐತೆ, ನಿಲ್ ಅಡ್ವಾನ್ಸ್ ಅಂತ ಗುರು. ಅಡ್ವಾನ್ಸ್ ಇಲ್ದಂಗೆ ಹೋಗೋಕ್ಕಾಗಲ್ಲ. ಅಡ್ವಾನ್ಸ್ ಇಲ್ದಂಗೆ ಹೋದ್ರೆ ಅವ್ರು ಬಾಡಿಗೆ ಕೊಡೋಕೆ ಒಂದು ಐದಾರು ದಿನ ಮಾಡ್ತಾರೆ. ಅಕೌಂಟಿಗೆ ಹಾಕೋದು ಎಲ್ಲಿಗಂದರೆ ಕೆ ಆರ್ ಪೇಟೆಗೆ ಚಿಪ್ಸ್ ಫ್ಯಾಕ್ಟ್ರಿಗೆ. ಅದಕ್ಕೆ ಇನ್ನೇನು ಇದು ಆಲೂಗಡ್ಡೆ ಲೋಡ್ ಮಾಡಿದರೆ ಇದು ಅಡ್ವಾನ್ಸ್ ಸಿಗುತ್ತೆ. ಅದಕ್ಕೆ ಆಲೂಗಡ್ಡೆನ ತುಂಬ್ಕೊಂಡು ಹೋಗೋಣ. ಆಲೂಗಡ್ಡೆ ಅಂತ ಟೈಲ್ಸ್ ಲೋಡ್ ಮಾಡಿದರೆ ಅಡ್ವಾನ್ಸ್ ಸಿಗುತ್ತೆ, ಟೈಲ್ಸ್ ತುಂಬ್ಕೊಂಡು ಹೋದ್ರೆ ಆಯ್ತು. ಇವತ್ತಿಂದೇನು ಮುಗ್ದು, ಇವತ್ತಿಂದು ಹೋತು. ನಿನ್ನೆ ಒಂದು ದಿವಸ ಆಲ್ಟು, ಇವತ್ತು ಆಲ್ಟು. ಏನೋ ಇವತ್ತು ಸಂಜೆ ಹೇಳಿದರೆ ಅಲ್ಲಿ ಫ್ಯಾಕ್ಟ್ರಿ ಹತ್ರ ಹೋಗಿ ನಿಂತ್ಕೊಂಡ್ರೆ ನಾಳೆ ಲೋಡ್ ಆಗುತ್ತೆ. ಹೇಳಿದರೆ ಹೇಳ್ಬೋದು, ನೋಡೋಣ. ಇವತ್ತೊಂದು ದಿವಸ ನೋಡಿ ಸಾಯಂಕಾಲ ತನಕ ನೋಡೋದು, ಇಲ್ಲಾಂದ್ರೆ ಆಲೂಗಡ್ಡೆ ತುಂಬ್ಕೊಂಡು ಹೊರಟು ಬಿಡೋಣ. ಇನ್ನು ಎಲ್ಲಿವರೆಗೆ ಕಾಯ್ತೀವಿ ಸುಮ್ಮನೆ ದಿವಸಗಳು ಹೋಗ್ತವೆ. ನಿನ್ನೆ ಲೋಡಾಗಿ ನಿನ್ನೆ ಆಲೂಗಡ್ಡೆ ತುಂಬಿದ್ರೆ ಇವತ್ತು ಮಹಾರಾಷ್ಟ್ರ ನಗರ್ನಾಗಿರೋದು ಗಾಡಿ, ನಾಳೆ ಸೀದಾ ನಮ್ಮ ಮನೆ ಹತ್ರ ಇರೋದು. ನಾಡ್ದ ಹೋಗಿ ಖಾಲಿ ಮಾಡ್ಬೋದಾಗಿತ್ತು. ಏನು ಮಾಡ್ತೀರಾ, ನಿಲ್ಲ ಅಡ್ವಾನ್ಸಿಗೆ ನಮ್ಮ ಸಾಹುಕಾರರು ಬೇಡ ಅಂದರು.
ಅದಕ್ಕೆ ಇನ್ನು ಇಲ್ಲ ಅಡ್ವಾನ್ಸಿಗೆ ಯಾಕೆ ಬೇಡ ಅಂದ್ರೆ ಅಂದರು ಇಲ್ಲಿಂದ ಗಾಡಿ ಹೋಗಿ ಖಾಲಿ ಮಾಡೋಕಂದ್ರು ಒಂದು ಎಂಬತ್ತೊಂಬತ್ತು ಸಾವಿರ ದುಡ್ಡು ಬೇಕೇ ಬೇಕು. ಎಲ್ಲಿಂದ ಬಂಡವಾಳ ಹಾಕ್ತಾರೆ ಇಲ್ಲಿ ಅಷ್ಟಕ್ಕೊಂದು? ಒಂದು ಐವತ್ತು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ರೆ ಉಳ್ದಿದ್ದ ಕೈಯಿಂದ ಹಾಕೋರು ಅಂತೇಳಿ ಸುಮ್ಮನೆ ಆದ್ವಿ. ಇನ್ನೇನು ಮಾಡ್ತೀರಾ ನೋಡೋಣ, ಸಾಯಂಕಾಲ ತನಕ ನೋಡಿ, ಸಾಯಂಕಾಲ ಆಲೂಗಡ್ಡೆ ಕನ್ಫರ್ಮ್ ಮಾಡೋಣ. ನೋಡಿ ಫುಲ್ ಎಲ್ಲ ವಾತಾವರಣ ಕೂಲ್ ಆಗಿಬಿಟ್ಟಿದೆ, ಮಂಜು ಬೀಳ್ತಿರೋದು, ಚಳಿ ಬೆಳಗ್ಗೆ ಹೊತ್ತು ಭಯಂಕರ ಚಳಿ ಇರುತ್ತೆ ಗುರು. ನೋಡಿ ಇಲ್ಲೆಲ್ಲ ಬೆಂಕಿ ಹಾಕಿದ್ದಾರೆ, ನಾವು ಬೆಳಗ್ಗೆ ಒಂದು ಸ್ವಲ್ಪ ಹಾಕಿದ್ವು ಅಲ್ಲಿ. ನೋಡೋಣ ಸಾಯಂಕಾಲ ತನಕ ಏನಾಗ್ತದೆ ಅಂತೇಳಿ ಸಾಯಂಕಾಲ ಗೊತ್ತಾಗುತ್ತೆ ಬನ್ನಿ. ಇವತ್ತಿಗೆ ಮೂರನೇ ದಿವಸ ಗುರು, ಲೋಡಿಂಗೇ ಇಲ್ಲ. ಒಬ್ಬನ ಕಳಿಸ್ತೀನಿ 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 ಅಂತೇಳಿ ಹುಣಸೂರಿಗೆ ಐತೆ ಅಂತೇಳಿ ಅವನೊಂದು ದಿವಸ ಹಾಳು ಮಾಡ್ದ. ಫೋ ಬಾಡಿಗೆ ಜಾಸ್ತಿ ಮಾಡಂದರೆ ಮಾಡ್ತೀನಿ ಮಾಡ್ತೀನಿ ಅಂದ. ಇವಾಗ ನಮ್ಮ ಟ್ರಾನ್ಸ್ಪೋರ್ಟ್ನೇನೆ ಕೇಳಿದರೆ ಟೈಲ್ಸ್ ಇತ್ತು ನೀನು ಹೋಗ್ತಾ ಇಲ್ಲ ಅಂತ ಹೇಳಿಲ್ಲ ಅಂದ. ಅಯ್ಯಪ್ಪ ಹೇಳ್ಬೇಕು ಬೇಡ ಗುರು ಅಂದರೆ ಬೇರೆ ಗಾಡಿ ಹೋಗೈತೆ ಬಿಡು, ನಾಲ್ಕು ಸಾವಿರ ಬಾಡಿಗೆ ಅಂತೇಳಿ ಕಳಿಸ್ಲಿಲ್ಲ ನಾನು ಅಂತಂದ. ಇವಾಗ ಏನು ನಮ್ಮ ನೋಡೋಣ ಅಂದರೆ ಮಾಡ್ತೀನಿ ಮಾಡ್ತೀನಿ ಯಾವ್ದಾನ ಒಂದು ಮೂವತ್ತು ಟನ್ ಮಾಲ್ ಹಾಕಿ ಅದ್ರ ಮೇಲೆ ಪಾರ್ಸಲ್ ಹಾಕ್ತೀನಿ ಒಂದು ಐದು ಟನ್ನು, ವೇಟ್ ಮಾಡು ಅಂದ. ಸರಿ ಅಂತಂದೆ. ಭಾನುವಾರ ಬೇರೆ ಇವತ್ತು, ಇನ್ನು ಎಂಟು ದಿವಸ ಕಳೆದೋದ್ರೆ ಹೊಸ ವರ್ಷ, ಏನೋ ಲೋಡಿಂಗೇ ಆಗಲ್ಲ ಇಲ್ಲಿ, ಹೊಗೆ ಆಗ್ಬಿಡ್ತೀವಿ. ಶುಕ್ರವಾರ, ಶನಿವಾರ, ಭಾನುವಾರ ಎರಡು ದಿವಸ ಹೋಯ್ತು. ನೋಡೋಣ ಬನ್ನಿ, ಫಸ್ಟ್ ಟೀ ಕುಡಿಯೋಣ. ಯಾಕೋ ಅಹಮದಾಬಾದಲ್ಲಿ ಲೋಡಿಂಗ್ ಭಾರಿ ಥಂಡಿ ಆಗ್ಬಿಟ್ಟತೆ. ಯಾರೋ ನಮ್ಮ ಹುಡುಗ ಬಂದಿದ್ದ ದರ್ಶನ್, ಅವನು ಒಂದು ಐದಾರು ದಿವಸ ಆಲ್ಟಾಗಿ ಲೋಡ್ ಮಾಡ್ಕೊಂಡು ಹೋಗಿರೋದು. ಅವನು ಲೋಡ್ ಮಾಡ್ಕೊಂಡು ಹೋದ, ಅವತ್ತು ನಾವು ಬಂದ್ವಿ ಪಾರ್ಕಿಂಗ್ನಾಗೆ ಲೋಡ್ ಮಾಡ್ಕೊಂಡು ಹೋದ ಅವನು ನಾನು ಬಂದದ ದಿವಸನೇ. ಅಂದರೆ ಅವ್ನು ಸಿಕ್ಕಿಲ್ಲ, ಅವ್ನು ಹೋದ್ಮೇಲೆ ಗೊತ್ತಾಗಿರೋದು. ಇಲ್ಲ ಇದ್ರ ಅಹಮದಾಬಾದ್ನಾಗ ಆಲ್ಟ್ ಆಗಿದ್ದಾನಂತ ಗೊತ್ತಿತ್ತಷ್ಟೇ, ಎಲ್ಲಿ ಆಲ್ಟ್ ಆಗಿದ್ದಾನೆ ಏನು ಅಂತ ಗೊತ್ತಿರಲಿಲ್ಲ. ಲೋಡ್ ಮಾಡ್ಕೊಂಡು ಹೋದ. ನಮ್ದು ಅಲ್ಲೇ ಎರಡು ದಿವಸ ಆಯ್ತು, ಶುಕ್ರವಾರ ಶನಿವಾರ, ಇವತ್ತು ಮೂರನೇ ದಿವಸ. ಇವತ್ತನ್ನ ನೋಡ್ಬೇಕು ಲೋಡು, ಇವತ್ತು ಯಾವ ಲೋಡ್ ಬಂದ್ರೂ ಲೋಡ್ ಮಾಡ್ಕೊಂಡು ಹೋಗ್ಲೇಬೇಕು. ಆಲೂಗಡ್ಡೆ ಫೋನ್ ಮಾಡಿ ಕೇಳಿದ್ದೀನಿ, ಆಲೂಗಡ್ಡೆ ಇತ್ತು ಗುರು, ನಾವೇ ತುಂಬಲಿಲ್ಲ, ಅಡ್ವಾನ್ಸ್ ಇಲ್ಲ ಅಂತೇಳಿ. ಆಲೂಗಡ್ಡೆ ತುಂಬ್ಕೊಂಡು ಹೋಗಿದ್ರೆ ಬುದ್ಧಿವಂತರಾಗ್ಬಿಡ್ತಿದ್ವಿ ನಾವು. ಏನು ಮಾಡೋಕ್ಕಂಗಿಲ್ಲ, ಅದು ನಾವು ಫಸ್ಟಿಗೆ ಯಾವ್ದು ಬರ್ತತೋ ಅದನ್ನೇ ಎತ್ಕೊಂಡು ಹೋಗ್ಬೇಕು. ಅದನ್ನ ನಾವು ದೂಕ್ಬಿಟ್ಟು ನಾವು ಬಂದೇಟಿಗೆ ಬಂದಿದ್ದು ಲೋಡೆ ಫಸ್ಟು ಬಂದಿದ್ದು ಆಲೂಗಡ್ಡೆ ಲೋಡು. ಆಲೂಗಡ್ಡೆ ಎತ್ಕೊಂಡು ಹೋಗಿದ್ರೆ ಶುಕ್ರವಾರ ಶನಿವಾರ, ಇವತ್ತು ಭಾನುವಾರ, ಸೋಮವಾರ ನಾಳೆನೇ ಗಾಡಿ ಖಾಲಿ ಆಗ್ಬಿಡೋದು ಆರಾಮಾಗಿ. ನಮ್ಮ ಸಾವ್ಕಾರ ಬೇಡ ಅಂದ್ರೆ ಆಲೂಗಡ್ಡೆಗೆ ಇವಾಗ ಆಲೂಗಡ್ಡೆ ಐತೆನ್ ಕೇಳು, ಅದನ್ನೇ ತುಂಬ್ಕೊಂಬ ಅಂತಿದ್ದಾರೆ. ಆಲೂಗಡ್ಡೆ ಲೋಡ್ ಇಲ್ಲ, ಹೇಳಿದ್ದೀನಿ ಆಲೂಗಡ್ಡೆ ಇದ್ದರೆ ತುಂಬಿಸ್ಬಿಡೋಣ ಹೋಗ್ತೀನಿ ಅಂತೇಳಿ. ಇನ್ನೊಂದು ಟ್ರಾನ್ಸ್ಪೋರ್ಟ್ ಐತೆ, ಅವ್ರು ಬರೀ ಆಲೂಗಡ್ಡೆ ತುಂಬೋದು. ಆ ಟ್ರಾನ್ಸ್ಪೋರ್ಟಿಗೆ ಕೇಳಿದ್ದೀನಿ, ಅವ್ರು ಆಲೂಗಡ್ಡೆ ತುಂಬಿಸಿದ್ರೆ ತುಂಬ್ಕೊಂಡು ಹೋಗ್ಬಿಡೋದೆ. ನಮ್ಮ ಹುಡುಗ ತಿಂಡಿ ಮಾಡ್ತಿದ್ದಾನೆ. ತಿಂಡಿ ಮಾಡೋಕೆ ಹೇಳಿ ಆಫೀಸ್ ಹತ್ರ ಹೋಗಿದ್ದೆ. ಫೋನ್ ಮಾಡ್ತೀನಿ ಕರ್ತಾವು ಕರ್ತಾವು ಅಂತಂದ್ರು, ಫೋನ್ ಮಾಡ್ತೀನಿ ಅಂದರು. ಆಫೀಸ್ ಹತ್ರ ಹೋಗಿ ಗಾಡಿ ಹತ್ರ ಬಂದ್ವಿ. ತಿಂಡಿ ಮಾಡ್ತಿದ್ದಾನೆ. ತಿಂಡಿ ತಿಂದು ನೋಡೋದು ದಿವಸ ಇದೇ ಆಗ್ಬಿಟ್ಟತ್ ಗುರು. ಮೂರು ದಿವ್ಸಲಿದ್ದ ತಿಂಡಿ ತಿನ್ನೋದು, ನೋಡೋದು, ಉಣ್ಣೋದು, ಮಕ್ಕಳೋದು, ಉಣ್ಣೋದು, ಮಕ್ಕಳೋದು ಆಗೈತೆ. ನೈಟ್ ಹತ್ರ ಸಾಯಂಕಾಲ ಆದರೆ ಚಳಿ, ಸ್ನಾನ ಮಾಡೋಣ ಅಂದರೆ ಫುಲ್ಲು ಥಂಡಿ ನೀರು ತಣ್ಣಗೆ ಬರ್ತವೆ ನೋಡಿ. ಶರ್ಟ್ ಎಲ್ಲ ಹೆಂಗೆ ಒಬ್ಬಾಗ್ಬಿಟ್ಟೈತೆ, ಟೀ ಶರ್ಟು. ಇವತ್ತು ಹೆಂಗೋ ಬಿಸಿಲು ಹೊಂಟತೆ, ಮಧ್ಯಾಹ್ನ ಬಿಸಿಲಾದ್ಮೇಲೆ ಸ್ನಾನ ಮಾಡೋಣ. ಹ್ಞೂ.